ಫ್ರೆಂಡ್ಸ್, ಇವತ್ತು ನಾನು ನಮ್ಮ ತೋಟಕ್ಕೆ ಬಂದಿದ್ದೆ. ಒಂದು ತೆಂಗಿನಕಾಯಿಗೆ ಎಷ್ಟು ಪ್ರಾಣಿ ಕಾಟ ಕೊಡ್ತವೆ ಅಂತ ನಿಮಗೆ ತೋರಿಸ್ತೀನಿ. ಇದು ನೋಡ್ಬೋದು, ಇದು ಎಳ್ನೀರು. ಇದನ್ನು ಮಂಗ ತಿಂದಿದ್ದು. ಈ ಮೇಲ್ಗಡೆ ಸಿಪ್ಪೆ ಕಿತ್ಕೊಂಡು ಈ ಥರ ಕೈ ಎಳೆದಿರೋದಲ್ವ, ಸೊ ಕೈ ಹಾಕಿ ಅದನ್ನು ತೂತು ಮಾಡಿ ಕುಡಿತವೆ ಮಂಗ, ಆಯಿತಾ. ಇದು ಮಂಗ ತಿಂದಿದ್ದು ಒಂದು. ಇದು ನಮ್ಮ ಕಡೆ ಕೆಸಳಿಲು ಅಂತಿರುತ್ತೆ, ಆಯಿತಾ, ಅದು ತಿಂದಿರುವಂಥದ್ದು. ಈ ಥರ ಕಟ್ ಮಾಡಿ ಈಗ ಇಲ್ಲೇ ತೆಂಗಿನ ಮರದ ಮೇಲೇ, ಆಯಿತಾ, ಅಲ್ಲೇ ಕಟ್ ಮಾಡಿ ಈ ಥರ ತೂತು ಮಾಡಿ ಒಳಗಡೆ ಎಲ್ಲ ತಿಂದು ಖಾಲಿ ಮಾಡ್ತವೆ. ಇದು ಎರಡು, ಆಯಿತಾ. ಮೂರನೇದು ಇಲ್ಲಿ ನೋಡಿ, ಇವೆಲ್ಲ ಕೆಸಳಲ್ಲೂ ಕಟ್ ಮಾಡಿ ಕಟ್ ಮಾಡಿ ಹಾಕಿರುವಂಥ ಪೀಸಸ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟೆಲ್ಲ ಬಿದ್ದಿದೆ. ಅಂದರೆ ಥಿಂಕ್ ಮಾಡಿ ಎಷ್ಟು ತಿಂದಿರ್ಬೋದು ಕಾಯಿನ ಅಂತ. ಮೂರನೇದು ನಮ್ಮ ಕಡೆ ಮುಳ್ಳಕ್ಕಿ ಅಥವಾ ಮುಳ್ಳಂದಿ ಅಂತ ಹೇಳ್ತಾರೆ, ಆಯಿತಾ. ಇದು ಕೆಸಳು ತಿಂದಿದ್ದೆ, ಬಟ್ ಇದು ಕಾಯಿ ಬಿದ್ದಿರುತ್ತೆ ಕೆಳಗಡೆ. ಇದನ್ನು ಈ ಥರ ಕಟ್ ಮಾಡಿ ಕಟ್ ಮಾಡಿ ತಿನ್ನುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಯಾವ್ದಾದ್ರು ನೈಟ್ ಕೆಳಗಡೆ ಬಿತ್ತು ಒಂದು ಕಾಯಿ ಅಂತಂದರೆ ಮುಳ್ಳಕ್ಕಿ ಅಥವಾ ಮುಳ್ಳಂದಿ 100% ಈ ಥರ ಕಟ್ ಮಾಡಿ ಓಪನ್ ಮಾಡಿ ಒಡೆದು ತಿನ್ಕೊಂಡು ಹೋಗುತ್ತೆ ಎಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ಏನು ಉಳಿಯುತ್ತೆ ನೋಡಿ, ಅದು ನಮ್ಮ ಕೈಗೆ ಸಿಗತ್ತೆ, ಆಯಿತಾ. ತೆಂಗಿನ ಮರದಲ್ಲಿ ಒಂದು ಕಾಯು ಕಾಣಿಸಲ್ಲ. ಇಲ್ಲಿ ನೋಡಿ ಎಷ್ಟು ತಿಂದಿದೆ ಅಂತಂದರೆ ಆಪ್ಷನ್ನೇ ಇಲ್ಲ ಸೇವ್ ಮಾಡ್ಕೊಳ್ಳೋಕ್ಕೆ ನಮ್ಮ ಬೆಳೆನ. ನೋಡಿ, ಅಲ್ಲೂ ಇದೆ, ಇಲ್ಲಿದೆ, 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 ನೋಡಿ ಎಲ್ಲ ಕಡೆ ಇದೆ.